ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ಸಾಕ್ಷಾತ್ಕಾರದ ಗಳಿಗೆಯಲ್ಲಿ, ಸಾಕ್ಷಾತ್ಕಾರದ ಸಮಯದಲ್ಲಿ ನೀನು ಪರಿಪೂರ್ಣವಾಗಿ ತಯಾರಾಗಿದ್ದೀಯಾ? ಸದ್ಗುರುನ ಕೃಪವಾಗಿದೆ, ಈಶ್ವರನ ಕೃಪವಾಗಿದೆ, ಆಶೀರ್ವಾದ ಸಿಕ್ಕಿದೆ, ಸದ್ಗುರುಗಳ ಆಶೀರ್ವಾದ ಸಿಕ್ಕಿದೆ ಅಂತ ನಿಮಗೆ ತನ್ನಷ್ಟಕ್ಕೆ ತಾನೇ ಇದು ಒಂದು ಘಟನೆ ಆಗಿದೆ. ಯಾರು ಯಾವ ರೀತಿ ನನ್ನ ಬಾಯಾರಿಕೆ, ಹಸಿವು, ನೀರು ನಾನೇ ಸ್ವತಃ ಕುಡಿಯಬೇಕು, ನಾನೇ ಅನುಭವಗಳು. ಇದೇ ಪ್ರಕಾರ ಯಾರು ಕೊಟ್ಟಿದ್ರು ಯಾರು ಕೊಡುವ ಆಗೋದಿಲ್ಲ. ಇದು ಜ್ಞಾನ, ನಿಮ್ಮ ಪ್ರಕಾಶ, ನಿನ್ನ ಅನುಭವ ನಿನ್ನದೇ ಆಗಿರಬೇಕು, ನಿನ್ನದೇ ಆಗಿರಬೇಕು. ಇದೇ ಪ್ರಕಾರ ಒಂದು ಆಶ್ಚರ್ಯ ಘಟನೆ ಆಗಿದೆ. ಗುರುಗಳು, ಸದ್ಗುರುಗಳು ಸಾನ್ನಿಧ್ಯದಲ್ಲಿ ನೀವಿದ್ದಿರೋ ಪ್ರಾರಂಭದಲ್ಲಿ ಗುರುಗಳೇ, ನಾವು ಆತ್ಮ ಸಾಕ್ಷಾತ್ಕಾರ ಮಾಡಿಸ್ಕೊಳ್ಬೇಕು, ನೀವು ಸಂಸಾರ ಸಂಸಾರ ಎಂಬ ದೋಣಿಯನ್ನು, ಸಮುದ್ರವನ್ನು ದೋಣಿಯಲ್ಲಿ ಕುಳಿತು ಸಮುದ್ರವನ್ನು ನೀವು ದಾಟಿದ್ದೀರಾ, ನಮ್ಮ ಮೇಲೆ ಕೃಪೆ ಮಾಡಿ ಅಂತ ಅವರು ಆಗ ನಿನಗೆ ಉಪದೇಶ ಕೊಡ್ತಾರೆ. ಉಪದೇಶ ಕೊಟ್ಟು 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 ನಿನ್ನ ನೀನು ಯಾವ ರೀತಿ ಮೊದಲಿನ ಥರ ಸ್ವಚ್ಛವಾಗಿದ್ದೆವೋ ಅದನ್ನು ನಿನಗೆ ಅನುಭವ ಮಾಡಿಸ್ತಾರೆ. ಸೇವೆ ಮಾಡಿಸುವುದು ಇದೇ ಪ್ರಕಾರ ಮಾಡುತ್ತಾ ಒಂದು ಕ್ಷಣ, ಒಂದು ದಿನ, ಒಂದು ಗಡಿ, ಆವಾಗ ನಿಮಗೆ ಸಾಕ್ಷಾತ್ಕಾರವಾಗ್ತದೆ. ಯಾವುದೊಂದು ಗಡಿ ಗುರುಗಳು ಹೇಳುವ ಅವಶ್ಯಕತೆ ಇಲ್ಲ, ನೀವು ಕೇಳುವ ಅವಶ್ಯಕತೆ ಇಲ್ಲ. ಗುರುಗಳು ಹೇಳುವ ಅವಶ್ಯಕತೆ ಇಲ್ಲ, ನೀವು ಕೇಳುವ ಅವಶ್ಯಕತೆ ಇಲ್ಲ. ಹೇಳ್ಬೇಕಂತ ಅವ್ರ ಮನಸ್ಸಿನಲ್ಲಿ ಇಲ್ಲ, ಕೇಳಬೇಕಂತ ನಿಮ್ಮ ನಿಮ್ಮ ಮನಸ್ಸಿನಲ್ಲಿ ಇಲ್ಲ. ಮೊದಲಿತ್ತು, ಪ್ರಗಾಢವಾಗಿತ್ತು, ಪ್ರಾರಂಭದಲ್ಲಿ ಇರಬೇಕು, ಪ್ರಗಾಢವಾಗಿರಬೇಕು.
ಯಾವ ರೀತಿ ಇರಬೇಕು? ವೈರಾಗ್ಯ ಮೂರು ಪ್ರಕಾರವಾಗಿರ್ತದೆ. ಒಂದು ಮಂದ ವೈರಾಗ್ಯ, ಎರಡು ತೀವ್ರ ವೈರಾಗ್ಯ, ಮೂರನೇದು ಅತಿ ತೀವ್ರ ವೈರಾಗ್ಯವಾಗಿದೆ. ಪ್ರಾರಂಭದಲ್ಲಿ ಸಂಸಾರದಲ್ಲಿದ್ದು ಗೃಹಸ್ಥಿ ಎಲ್ಲಿದ್ದು ನಾನು ಪರಮಾತ್ಮ ಚಿಂತನೆ ಮಾಡುತ್ತಿದ್ದೇನೆ, ಮಾಡಬೇಕು ಅಂತ ನಿರ್ಣಯ ಮಾಡಿ ನಿನ್ನ ಆಖರಿ ಕ್ಷಣದಲ್ಲಿ, ನೀನು ಸಾಯುವ ಸಮಯದಲ್ಲಿ ಏನೆಲ್ಲ ನಿನ್ನ ವಿಚಾರ ಆಗ್ತಾಯಿದೆ? ನಾನು ಈಶ್ವರನ ದರ್ಶನ ಮಾಡಬೇಕು, ನಾನೀಗೆಲ್ಲ ನಿವೃತ್ತನಾಗಿದ್ದೇನೆ, ಸಂಸಾರದಿಂದ ನಾನು ಬಂಧನದಿಂದ ಸಂಸಾರದಿಂದ ನಾನು ಹೊರಬರಬೇಕು, ನಾನು ಪರಮಾತ್ಮ ಚಿಂತನೆ ಮಾಡಬೇಕು ಅಂತ ಏನೆಲ್ಲ ನಿರ್ಣಯ ಮಾಡ್ತೀರ? ಆಖರಿ ಕ್ಷಣದಲ್ಲಿ ಯಾವಾಗ ನಿನ್ನ ಶ್ವಾಸ, ನೀನು ಮೃತ್ಯು ಘಟನೆ ಘಟ ಘಟುವ ಸಮಯದಲ್ಲಿ ಆಗ ನಿನ್ನ ಏನು ಭಾವನೆ, ವಿಚಾರ ಏನೆಲ್ಲ ಆಗ್ತದಲ್ವ, ಅದೇ ಕ್ಷಣದಲ್ಲಿ ಇದೇ ಪ್ರಕಾರ ನಿನಗೆ ಮತ್ತೆ ತೀವ್ರ ವೈರಾಗ್ಯ. ತೀವ್ರ ವೈರಾಗ್ಯದಲ್ಲಿ ನಿನ್ನ ವಿವಾಹ ಆಗಿದೆಯೋ ವಿವಾಹ ಆಗಿಲ್ಲ ಏನು ಹೇಳೋ ಅವಶ್ಯಕತೆ ಇಲ್ಲ. ನಿನಗೆ ಸ್ಮೃತಿ ಆಗ್ತದೆ, ನಿನಗೆ ಜ್ಞಾಪಕ ಬರ್ತದೆ. ನನ್ನ ಮೊದಲೇ ಎಲ್ಲ ಕಾರ್ಯ ಮುಗ್ದೈತೆ, ನಾನು ನನಗೆ ಶರೀರ ಸಿಕ್ಕೈತೆ, ಈಶ್ವರನ ದರ್ಶನ ಮಾಡೋದಕ್ಕೆ, ಈಶ್ವರನ ನನ್ನ ಒಳಗಡೆ ನಾನು ಅನುಭವ ಮಾಡೋದಕ್ಕೆ ನಾನೀಗ ತಯಾರು ಮಾಡಬೇಕು, ನಾನು ಹೋಗಬೇಕು ಅಂತ ನಿರ್ಣಯ ಮಾಡಿ ಸಂಸಾರವನ್ನು ಪರಿತ್ಯಾಗ ಮಾಡಿ ಹೊರಟೋಗ್ಬಿಡ್ತಾನೆ. ಆಗ ಅವನಿಗೆ ಸಂಸಾರ ಬೆನ್ನು ಹಚ್ಚೋದಿಲ್ಲ. ಯಾಕೆ ಹಚ್ಚೋದಿಲ್ಲ? ಅವನು ಸಂತುಷ್ಟನಾಗಿದ್ದಾನೆ. ಅವನಿಗೆ ಅವನ ಕಣ್ಣು ಮುಚ್ಚಿಲ್ಲ, ಕಣ್ಣು ತೆರೆದೈತೆ. ಇದೇ ಕಾರಣ ಅವನು ಇದೇ ತುಂಬ ಪರಿಶ್ರಮ ಮಾಡಿ ಹೊರಗಡೆ ಹುಡುಕಿ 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 ಹೊರಗಡೆ ಏನೂ ಇಲ್ಲ ಅಂತ ತಿಳ್ಕೊಂಡು ಮತ್ತೆ ಒಳಗಡೆ ಪ್ರವೇಶ ಮಾಡ್ತಾನೆ. ನೀನು ಪ್ರಯಾಸ ಮಾಡಿಲ್ಲ, ನೋಡಿಲ್ಲ, ಅನುಭವ ಮಾಡಿಲ್ಲ, ಯಾರೋ ಹೇಳಿದ್ರು ಕೇಳ್ತಾ ಇದೀಯ, ಕೇಳಿ ನಾನೇನು ಮಾಡೋ ಅವಶ್ಯಕತೆ ಇಲ್ಲ, ಸ್ವಾಮಿ ಹೇಳ್ತಾ ಇದ್ದಾರೆ. ಹಾಗಲ್ಲ, ಇವನು ಮಾಡಿ ತದನಂತರ ಒಳಗಡೆ ಯಾತ್ರೆ ಮಾಡ್ತಾ ಇದ್ದಾನೆ. ಹೊರಗಡೆ ಏನೂ ಇಲ್ಲ ನನ್ನ ಒಳಗಡೆ ಅಂತ ಆಗ ಅಂತ ತಿಳ್ಕೊಂಡಿದ್ದಾನೆ. ಆಗ ಇದೇ ಪ್ರಕಾರ ಈ ವೈರಾಗ್ಯವ ಅವಶ್ಯಕತವಾಗಿದೆ. ಸಂಸಾರದ ಇಂದ ಆಸಕ್ತಿಯನ್ನು ನಷ್ಟ ಮಾಡಿದಾಗ ನೀನು ವೈರಾಗ್ಯ ಪ್ರಾಪ್ತ ಆಗ್ತದೆ. ಅದೇ ವೈರಾಗ್ಯ ನಿನಗೂ ಮೋಕ್ಷ ತನಕ, ಮುಕ್ತಿ ತನಕ ನಿನ್ನನ್ನು ರಸ್ತೆಯಲ್ಲಿ ತರ್ಕೊಂತೀನಿ. ಆವಾಗ ಮಾಡಿದಾಗ ಗುರುಗಳು ಅಲ್ಲಿ ಇಲ್ಲ, ನೀವು ಇದು ಕುಳಿತಿದ್ರ, ಗುರುಗಳು ಕುಳಿತಿದ್ದಾರೆ, ಅವ್ರಿಗೆ ಹೇಳುವ ಏನು ಇಚ್ಛೆ ಇಲ್ಲ, ನೀವು ಕೇಳುವ ಏನು ಇಚ್ಛೆ ಇಲ್ಲ ಅಂದ. ಆದ ಒಂದು ಸಮಯ ಘಟನೆ ಆಗಿದೆ, ಆಶ್ಚರ್ಯ ಘಟನೆ ಆಗಿದೆ, ನಿಮಗೂ ಗೊತ್ತಿರಲಿಲ್ಲ, ಗುರುಗಳಿಗೂ ಗೊತ್ತಿರೋದಿಲ್ಲ. ಆಗ ಮೌನದಲ್ಲಿ ನೀವು ಏನು ಯಾರನ್ನು ಹುಡುಕುತ್ತಿದ್ದೀರಾ ಅವ್ರು ಆಗ ಬೋಧವಾಗುತ್ತದೆ. ಯಾವ ಬೋಧ? ಬೋಧ ಪ್ರಾಪ್ತಿ, ಜ್ಞಾನ ಪ್ರಾಪ್ತಿ, ಮಹಾವಾಕ್ಯ ಪ್ರಾಪ್ತಿ, ತತ್ವಮಸಿ, ಅಹಂ ಬ್ರಹ್ಮಾಸ್ಮಿ, ಅಹಂ ಆತ್ಮ ಬ್ರಹ್ಮ, ಇದೆಲ್ಲ ನಿಮಗೆ ಬೋಧ ಆಗ್ತದೆ. ಆದಮೇಲೆ ನಿಮಗೆ ಸ್ಮೃತಿ ಆಗ್ತದೆ, ಜ್ಞಾಪಕ ಬರ್ತದೆ. ಯಾರನ್ನು ಹುಡುಕುತ್ತಿದ್ದನೋ ಅವನು ನಾನೇ ಆಗಿದ್ದೇನೆ, ನನ್ನನ್ನೇ ನಾನು ಹುಡುಕುತ್ತಿದ್ದೇನೆ, ನನಗೆ ಗೊತ್ತಾಗಲಿಲ್ಲ, ಇವತ್ತು ಸದ್ಗುರುಗಳು ನನ್ನ ಕೃಪಾ ಆಯಿತು. ಯಾವ ರೀತಿ ಅಷ್ಟೋಕ್ರ ಹೇಳ್ತಾರೆ, ಏ ರಾಜನ್, ನೀನು ಯಾರನ್ನ ಸತ್ಯ ನಿನಗೆ ಬೇಕೇನು? ಜ್ಞಾನ ಅಂದರೆ ಏನು ತಿಳ್ಕೊಳ್ಬೇಕೇನು? ಬೈರಾಗ ಅಂದ್ರೆ ತಿಳ್ಕೊಳ್ಬೇಕೇನು? ಮುಕ್ತಿ ಅಂದರೆ ನೀನು ತಿಳ್ಕೊಳ್ಬೇಕೇನು? ವಿಷಯನ ವಿಷಯ ಅಂತ ತಿಳಿದುಕೊಂಡು ನೀನು ಪರಿತ್ಯಾಗ ಮಾಡು, ನೀನು ಕ್ಷಣದಲ್ಲಿ ಮುಕ್ತಾನ ಆಗುತ್ತೀಯ ಅಂತ ಹೇಳಿ ಹೇಳಿದ್ರಲ್ವ. ಅವರು ಹೇಳಿದ ಮೇಲೆ ನೀವು ತಯಾರೋ, ನೀವು ತಯಾರಾಗಿದ್ದೀರಾ? ನೀವು ಪ್ರಸಾದ ಕೊಡುವರು ತುಂಬ ಜನ ಇದ್ದಾರೆ, ತಗೊಳೋಕೆ ನೀವು ಅಧಿಕಾರಿ ಆಗಬೇಕು. ಗುರುಗಳು ಸಿಗ್ತಾ ಇಲ್ಲ ಅಂತ ನಿಮ್ಮ ಅಪವಾದ, ನೀವೇ ಅಪವಾದ ಮಾಡ್ತೀರ. ಗುರುಗಳಿದ್ದಾರೆ, ನಾನು ಮೊದಲು ಶಿಷ್ಯನಾಗಬೇಕು, ನಾನೇನಾಗಬೇಕು, ಮೊದಲು ಶಿಷ್ಯನಾಗಬೇಕು ಅಂತ ಒಂದು ಸಮಯದಲ್ಲಿ ಆಗ ಹೇಳಿದಾಗ ಆಗ ನಿನಗೆ ಬೋಧ ಆಗ್ತದೆ, ಯಾರನ್ನು ಹುಡುಕುತ್ತಿದ್ದೆ ಅವನು ನಾನೇ ಆಗಿದ್ದೇನೆ ಅಂದಾಗ ನಿನ್ನ ದೀಪ ಬೆಳಗುವ, ನಿನ್ನ ಪ್ರಕಾಶವಾಗುವ, ನಿನ್ನ ಬ್ರಹ್ಮಾನಂದ ಹೊಂದುವ ಸಮಯ ಕ್ಷಣದಲ್ಲಿದೆ. ಅದೇ ಕ್ಷಣದಲ್ಲಿ ಅದೇ ವಕ್ತಿನಾಗ್ತದೆ. ಆಗಿದ ನಂತರ ನೀನು ನಿನ್ನ ಒಳಗಡೆ ಪ್ರಜ್ವಲಿತ ಅಖಂಡ ನಿರಂತರವಾಗಿ ನಡೀತಿರುವ ಉರಿತಿರುವ ಉದ್ದೀಪವನ್ನು ದರ್ಶನ ಮಾಡಿ ಏನೆಲ್ಲ ನಿನ್ನ ಮೊದಲು ಆಕಾಂಕ್ಷೆ ಇತ್ತು ಅದೆಲ್ಲ ನಷ್ಟವಾಗ್ತದೆ. ಯಾರನ್ನ ನೀನು ಹುಡುಕುತ್ತಿದ್ದೆ ಹೊರಗಡೆ ಅದೆಲ್ಲ ನಷ್ಟವಾಗ್ತದೆ. ಎಷ್ಟೆಲ್ಲ ಗುರುಗಳು ಹೇಳಿದ್ರು ಅದನ್ನೆಲ್ಲ ಮಾಡದೆ ಸಿಗ್ಲಿಲ್ಲ, ಮಾಡೋದನ್ನು ನಾನು ಬಿಟ್ಟುಬಿಟ್ಟೆ. ಆವಾಗ ನಿನಗೆ ಸಾಕ್ಷಾತ್ಕಾರ ತದನಂತರ ಅವರು ಹೇಳುವ ಮಾತಿದು, ಎಷ್ಟೆಲ್ಲ ಪ್ರಯಾಸ ಮಾಡಿದೆ, ಎಷ್ಟೆಲ್ಲ ನಾನು ಹುಡುಕಿದೆ, ಪಹಾಡಿಯಲ್ಲಿ, ಹಿಮಾಲಯದಲ್ಲಿ, ಕಾಲ್ನಡಿಗೆ ರೋಡದಲ್ಲಿ ಏನು ಸಿಗಲಿಲ್ಲ. ಹುಡುಕೋದನ್ನು ನಾನು ಬಿಟ್ಟು ಬಿಟ್ಟೆ, ಹುಡುಕೋದನ್ನು ನಾನು ಮರೆತು ಬಿಟ್ಟೆ. ಆಗ ತನ್ನಷ್ಟಕ್ಕೆ ತಾನೇ ನಾನು ಯೋಗ್ಯನಾದೆ, ಶಿಷ್ಯನಾದೆ. ಆಗ ಸದ್ಗುರು ನನ್ನ ಮೇಲೆ ಕೃಪಾ ಆಯಿತು. ಆಗ ನಾನು ನನ್ನ ಜ್ಯೋತಿಯನ್ನು ನೋಡಿದೆ, ನಾನು ಜ್ಯೋತಿಯನ್ನು ಅನುಭವ ಮಾಡಿದೆ, ನಾನು ನನ್ನ ರೂಪವನ್ನು ಅನುಭವ ಮಾಡಿದೆ, ನನ್ನ ಸ್ವರೂಪವನ್ನು ನಾನು ನೋಡಿದೆ ನೋಡಿದೆ ನನಗೆ ಗೊತ್ತಾಯಿತು, ಈ ಪ್ರಕಾಶ ನನ್ನ ಒಳಗಡೆಯಿಂದನೇ ಆಗ್ತಿದೆ. ಏನು ಒಳಗಡೆ, ಏನು ಹೊರಗಡೆ ಪ್ರಕಾಶವಾಗ್ತಿದೆ, ನನ್ನ ಒಳಗಡೆಯಿಂದನೇ ಆಗ್ತಾಯಿದೆ. ಏನು ಹೊರಗಡೆಯಿಂದ ಆಗ್ತಾಯಿದೆ, ನನ್ನ ಒಳಗಡೆಯಿಂದ, ಒಳಗಡೆಯಿಂದ ಹೊರಗಡೆಯಿಂದ, ಏನು ಬೇರೆ ಭೇದವಿಲ್ಲ. ಯಾರನ್ನು ಹುಡುಕುದೇವ ನಾನೇ ಆಗಿದ್ದೇನೆ, ಏನು ಭೇದವಿಲ್ಲ. ಪರಮಾತ್ಮ ಬೇರೆಯಲ್ಲ, ನಾನು ಬೇರೆಯವಲ್ಲ, ಒಂದೇ ಆಗಿದ್ದೇನೆ ಅಂತ ಅವನಿಗೆ ನಿರ್ಣಯ. ಅವನು ನೋಡಿ ಅನುಭವ ಮಾಡಿ ಆಗ ಹೇಳ್ತಾನೆ. ಆಗ ಅವನು ಬ್ರಹ್ಮಾನಂದನು ಹುಡುಕೋದಕ್ಕೆ, ಬ್ರಹ್ಮಾನಂದದಲ್ಲಿ ತಲ್ಲೀನನಾಗೋದಕ್ಕೆ ಯಾವ ರೀತಿ ಹೋಗ್ತಾನಂದರೆ, ಇದೇ ಪ್ರಕಾರ ಸಾಕ್ಷಾತ್ಕಾರ ತದನಂತರ ಅವರಿಗೆ ಮೂರು ಗತಿಗಳು ಆಗ್ತದೆ. ಮೂರು ಗತಿಗಳು, ಮೂರು ಪ್ರಕಾರ ವ್ಯಕ್ತಿಗಳು, ಮೂರು ಗತಿಗಳು. ಸಾಕ್ಷಾತ್ಕಾರ ತದನಂತರ ಎಲ್ಲ ಜಾಗದಲ್ಲಿ ಹೊರಗಡೆ ಹುಡುಕಿ, ತದನಂತರ ಹೊರಗಡೆ ಬಂದು, ಒಳಗಡೆ ಬಂದು, ಹೊರಗಡೆ ಹುಡುಕಿ ಒಳಗಡೆ ಬಂದು, ಯಾರನ್ನು ಹುಡುಕುತ್ತೇನೆ ಹುಡುಕಿದ ಮೇಲೆ ನನ್ನ ಕೆಲಸವಾಯಿತು ಅಂತ ಹೇಳಿ ನೀರಿನಲ್ಲಿ ನೀರು ಯಾವ ರೀತಿ ಸೇರ್ಕೊಳ್ತದೋ, ಹಾಲಿನಲ್ಲಿ ಹಾಲು ಯಾವ ರೀತಿ ಬೆರೆದು ಹೋಗ್ತದೋ, ಎಣ್ಣೆಯಲ್ಲಿ ಎಣ್ಣೆ ಯಾವ ರೀತಿ ಬೆರೆದು ಹೋಗ್ತದೋ, ಇದೇ ಪ್ರಕಾರ ಅವನು ಬ್ರಹ್ಮದಲ್ಲಿ, ಪಂಚಭೂತದಲ್ಲಿ ಅವನಿಗೆಲ್ಲ ಗೊತ್ತಾಯಿತು. ತತ್ವ ಅಂದರೆ ಏನು? ಜಲ, ಅಗ್ನಿ, ವಾಯು, ಅಗ್ನಿ, ಪೃಥ್ವಿ, ಇದೆಲ್ಲ ಬ್ರಹ್ಮನೇ ಆಗಿದ್ದೇನೆ. ಇದರಿಂದ ಈ ಶರೀರ ನಿರ್ಮಾಣವಾಗಿದೆ. ಅವರು ನಾನು ಎಷ್ಟೆಲ್ಲ ಹುಡುಕಿದೆ, ಅವರು ನನ್ನ ಕೆಲಸವಾಯಿತು ಅಂತೇಳಿ ಅವನು ಬ್ರಹ್ಮಲೀನನಾಗುತ್ತಾನೆ. ಬ್ರಹ್ಮದಲ್ಲಿ ಬ್ರಹ್ಮನ ಐಕ್ಯನಾಗುತ್ತಾನೆ. ಮತ್ತೆ ಇನ್ನು ಕೆಲವರು, ನಾನು ದರ್ಶನ ಮಾಡಿದ್ದೇನೆ, ನಾನು ಅನುಭವ ಮಾಡಿದ್ದೇನೆ, ಅನುಭವ ನನಗಾಗಿದೆ, ಯಾರು ಹೇಳುವ ಆಗೋದಿಲ್ಲ, ಹೇಳಿದರೆ ಅರ್ಥ ಮಾಡಿಕೊಳ್ಳೋಕ್ಕಾಗೋದಿಲ್ಲ, ನೀನು ಪ್ರಮಾಣ ಬೇಕು ನಿನಗೆ, ನಿನಗೆ ಚಮತ್ಕಾರ ಬೇಕು, ನೀನು ಭಗವಾನ್ ಈಶ್ವರನ ನೀನು ನೋಡಿದ್ದೀಯಾ, ಪ್ರಮಾಣ ಮಾಡಿಸಿ ನೋಡಿಸು ನನಗೆ, ಆಕಾಶದಲ್ಲಿ ಉಳಿದು ನೋಡಿಸು, ನೀರಿನಲ್ಲಿ ನಡೆದು ನೋಡಿಸು, ನಿನಗೆ ಪ್ರಮಾಣ ಬೇಕು. ಅವರಂತ ಏನು ಚಮತ್ಕಾರ ಮಾಡೋದಿಲ್ಲ. ಇವರೆಲ್ಲ ಸಿದ್ಧ ಪುರುಷರು ಮಾಡ್ತಾರೆ, ಸಾಕ್ಷಾತ್ಕಾರ ಪುರುಷರು ಏನು ಮಾಡೋದಿಲ್ಲ. ಎಲ್ಲವನ್ನು ತಿಳಿದು ನಾನು ಏನು ತಿಳಿದಿಲ್ಲ, ಮೂರ್ಖನಂತೆ ಮೂಢನಂತೆ ಇರ್ತಾನೆ. ಎಲ್ಲವನ್ನು ತಿಳಿದು ನಾನು ಏನು ತಿಳಿದಿಲ್ಲ, ಏನೆಲ್ಲ ಆಗ್ತಾ ಇದೆ, ಈಶ್ವರನೇ ಮಾಡ್ತಾ ಇದ್ದೇನೆ ಅಂತ ನಿರ್ಣಯ ಮಾಡಿ ಇರ್ತಾನೆ. ಆಗ ಅವನು ಮೌನನಾಗುತ್ತಾನೆ, ಮೌನನಾಗುತ್ತಾನೆ. ಆಗ ಅವನು ಮೌನನಾಗುತ್ತಾನೆ. ಮೌನನಾದಾಗ ನಾನು ಹೇಳಿದ್ರೆ ಯಾರು ಯಾವ ರೀತಿ ಅರ್ಥ ಮಾಡಿಕೊಳ್ಬೇಕು? ನೋಡುವ ಹಾಗಿಲ್ಲ, ಈ ಕಣ್ಣಿಂದ ಅವು ಕಾಣಿಸೋದಿಲ್ಲ. ನಾನು ಹೇಳಿದ್ರೆ ಅವನು ಯಾವ ರೀತಿ ಬುದ್ಧಿಯಿಂದ ಪರವಾಗಿದೆ, ಸತ್ವಗುಣದಿಂದ ಪರವಾಗಿದೆ, ಸತ್ವದಿಂದ ಪರವಾಗಿದೆ, ಮೂರು ಗುಣ ಸತ್ವಗುಣ ರಜಗುಣ ತಮಗುಣದಿಂದ ಪರವಾಗಿದೆ. ಈ ಅನುಭವ ನಾನು ಯಾವ ರೀತಿ ಯಾರಿಗೆ ಹೇಳಬೇಕು? ಹೇಳಿದ್ರೆ ಯಾರು ಅರ್ಥ ಮಾಡಿಕೊಳ್ಳೋದಿಲ್ಲ ಅಂತೇಳಿ ಮೌನವಾಗುತ್ತಾರೆ. ಮೂರನೇ ವ್ಯಕ್ತಿ ಬುದ್ಧತ್ವ ಪ್ರಾಪ್ತ ನಂತರ ಬುದ್ಧನಿಗೆ ಯಾವ ಜ್ಞಾನೋದಯವಾಯಿತು? ಎಲ್ಲರೂ ವಿನಂತಿ ಮಾಡಿದರು, ನೀನು ಹೋಗಬೇಡ, ನೀನು ಇದ್ದರೆ ನೀನು ಏನು ಮಾಡೋ ಅವಶ್ಯಕತೆ ಇಲ್ಲ, ನೀನು ಎಲ್ಲಿ ಕುಳಿತರೆ ಆ ಜಾಗ ಪವಿತ್ರವಾಗ್ತದೆ, ನೀನು ಎಲ್ಲಿ ನಡೆದು ಹೋದರೆ ಅದೇ ತೀರ್ಥವಾಗ್ತದೆ, ಅದರಲ್ಲಿ ಯಾರಾದರೂ ಸ್ನಾನ ಮಾಡಿದರೆ ಶುದ್ಧವಾಗ್ತದೆ, ನಿನ್ನ ಮಾರ್ಗ ಅವಶ್ಯಕತೆವಾಗಿದೆ. ಎಲ್ಲರೂ ವಿನಂತಿ ಮಾಡಿದ್ರು. ಆಗ ಅವನು ನಿಂತುಕೊಂಡು ಸರಳ ಜೀವನ ವ್ಯತೀತ ಮಾಡ್ತಾನೆ. ಭಿಕ್ಷೆ ಮಾಡುವುದು, ಎಲ್ಲಿ ಕುಳಿತರೆ ಅಲ್ಲಿ ಇರುವುದು, ಅವನು ಏನೂ ಇಲ್ಲ, ಅವನು ಬ್ರಹ್ಮನಲ್ಲಿ ಲೀನನಾಗಿದ್ದೇನೆ, ಬ್ರಹ್ಮನ ಚಿಂತನೆ ನಿರಂತರ ನಡೀತಿದೆ ಅಂತ ಪುರುಷನನ್ನು ವಿನಂತಿ ಮಾಡ್ತಾರೆ. ಅವರು ಏನು ಮಾಡ್ತಾರೆ ಅಂದರೆ ವಿನಂತಿ ಮಾಡಿ ಅವರು ಸಾಕ್ಷಿ ತದನಂತರ ಎಲ್ಲೆಲ್ಲಿ ಹೋಗ್ತಾರೋ ಅಲ್ಲಿ ಬ್ರಹ್ಮನ ಚಿಂತೆಯನ್ನು ಮಾಡಿ, ಬ್ರಹ್ಮನ ಚಿಂತೆಯನ್ನು ಅಲ್ಲೇ ಬಿಟ್ಟು ಅಲ್ಲಿ ಯಾರು ಜಿಜ್ಞಾಸುಗಳಿರ್ತಾರೋ, ಯಾರು ಮುಮುಕ್ಷುಗಳಿರ್ತಾರೋ ಅವ್ರಿಗೆ ಸಹ ಯೋಗದಾಯಕ ಆಗ್ತದೆ. ಯಾವಾಗ ಅವರು ನೀವು ಅವರ ಅಂಥ ಸದ್ಗುರುಗಳನ್ನು ಹುಡುಕಬೇಕು. ಯಾರಿಗೆ ಸಾಕ್ಷಾತ್ಕಾರವಾಗಿದೆಯೋ, ಯಾರಿಗೆ ಈಶ್ವರನ ಅನುಭೂತಿಯಾಗಿದೆಯೋ ಅವ್ರನ್ನ ನೀವು ಸ್ವತಃ ಹುಡುಕಬೇಕು. ಯಾವ ರೀತಿ ಹುಡುಕಬೇಕು? ಬೇರೆ ಕಡೆ ಹುಡುಕುವ ಅವಶ್ಯಕತೆ ಇಲ್ಲ. ನೀನು ಎಲ್ಲಿದ್ದೀಯೋ, ಮನೆಯಲ್ಲಿದ್ದೀಯೋ ಮನೆಯಲ್ಲೇ ಇರು, ಏನೂ ಅವಶ್ಯಕತೆ ಇಲ್ಲ. ಹಾಂ, ನೀನು ಸನ್ಯಾಸಿ, ಯೋಗಿಯೋ, ಧ್ಯಾನಿಯೋ ಏನೂ ಅವಶ್ಯಕತೆ ಇಲ್ಲ. ಹಾಗಿದ್ರೆ ನಿನ್ನ ದೃಢ ನಿರ್ಣಯ ಮಾಡು, ನಾನು ಈಶ್ವರನ ಅನುಭೂತಿ ಮಾಡಬೇಕು, ಹಾಂ ಅವರ ಗುರುಗಳು ಗುರುಗಳು ನನ್ನ ಹತ್ರ ಬರ್ತಾರೆ ಅಂತ ನೀನು ಪ್ರತೀಕ್ಷೆ ಮಾಡು. ಪ್ರತೀಕ್ಷೆ ಮಾಡುವ ನಿನ್ನ ಹತ್ರ ಗುರುಗಳೇ ಬರ್ತಾರೆ, ನೀನು ಮೊದಲು ಶಿಷ್ಯನಾಗು. ಆಗ ಅವನು ಎಲ್ಲ ನಿನಗೆ ಸ್ವತಃ ಒಂದಲ್ಲ ಒಂದು ದಿವಸ ಅನುಭವ ಆಗ್ತದೆ. ನೀನು ನಿನ್ನ ಸ್ವರೂಪವನ್ನು ತಿಳಿದುಕೊಳ್ತೀಯ. ಈ ಲಿಂಗ ಭೇದವಿಲ್ಲ, ಇಲ್ಲಿ ಜಾತಿ ಭೇದವಿಲ್ಲ, ಧರ್ಮ ಭೇದವಿಲ್ಲ. ಯಾರಾದರೂ ಈಶ್ವರನ ದರ್ಶನ ಮಾಡುವ ಅವಕಾಶ ಅವಕಾಶ ಇದೆ. ನೀನು ಅಧಿಕಾರಿಯಾಗಿದ್ದೀಯ. ಓಂ ಶ್ರೀ ಪರಮಾತ್ಮನೇ ನಮಃ.
Oh.